ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದಲ್ಲಿ ಆರೋಗ್ಯ ಉಪಕೇಂದ್ರದಲ್ಲಿ ಆರೋಗ್ಯ ಸೇವೆ ಇಲ್ಲದೆ ಪರದಾಡುತ್ತಿರುವ ಗ್ರಾಮಸ್ಥರು 2003ನೇ ಡಿಸೆಂಬರ್ 20ನೇ ತಾರೀಖು ಸಂತೆಮರಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ಎ. ಆರ್ ಕೃಷ್ಣಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಗೊಂಡಿದ್ದ ಆಸ್ಪತ್ರೆ ಇವಾಗ ಗೂಳಿಪುರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಾದ ಹೊಮ್ಮ, ಕೋಟಂಬಳ್ಳಿ, ಬೂದಂಬಳ್ಳಿ, ಬೂದಂಬಳ್ಳಿ ಮೋಳೆ, ಮೂಕಳ್ಳಿ ಗ್ರಾಮಗಳ ಜನರಿಗೆ ಮರೀಚಿಕೆಯಾಗಿದೆ. ಗ್ರಾಮಸ್ಥರಾದ ಮಹದೇವಸ್ವಾಮಿ, ಬಿಳಿಗಿರಿ ನಾಯಕ ಮತ್ತು ಮಹದೇವ ನಾಯಕರವರು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ವೃದ್ಧರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದು ನಾವು ಆರೋಗ್ಯ ಸೇವೆ ಪಡೆಯಲು ಯಳಂದೂರು, ಆಲೂರು ಹಾಗೂ ಕಾಗಲವಾಡಿಗೆ ಹೋಗಬೇಕು. ಹೋಗಲು ಬಸ್ ವ್ಯವಸ್ಥೆ ಇಲ್ಲ. ಸಮಯಕ್ಕೆ ಸರಿಯಾಗಿ ಆಟೋಗಳು ಸಿಗುವುದಿಲ್ಲ. ರಾತ್ರಿ ಸಮಯದಲ್ಲಿ ಮಹಿಳೆಯರು ಹಾಗೂ ಮಕ್ಕಳು ಚಿಕಿತ್ಸೆ ಪಡೆಯಲು ಹರಸಾಹಸ ಪಡುವಂತಾಗಿದೆ. ಹಾಗಾಗಿ ಸುಮಾರು ವರ್ಷದಿಂದ ಚಿಕಿತ್ಸೆ ದೊರೆಯದೆ ಆಸ್ಪತ್ರೆ ಸುತ್ತಮುತ್ತ ಗಿಡಿ ಗಂಟೆ ಬೆಳೆದು ಅನುಪಯುಕ್ತವಾಗಿರುವ ಆಸ್ಪತ್ರೆಗೆ ಆರೋಗ್ಯ ಸಿಬ್ಬಂದಿಗಳನ್ನು ನೇಮಿಸಿ ಅನುಕೂಲ ಮಾಡಿಕೊಡಬೇಕೆಂದು ಪ್ರಸ್ತುತ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರು ಎ. ಆರ್ ಕೃಷ್ಣಮೂರ್ತಿ ಹಾಗೂ ಆರೋಗ್ಯ ಇಲಾಖೆಗೆ ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಗೂಳಿಪುರ ಗ್ರಾಮ. ಇದು ಏನಪ್ಪ, ಹಾಸ್ಪಿಟ್ಲಿ ಜನ ಯಾರೂ ಬರ್ತಾಯಿಲ್ಲ. ಈಗ ನರ್ಸ್ಗಳು, ಡಾಕ್ಟ್ರು ಬರ್ತಾಯಿಲ್ಲ. ಆದ್ದರಿಂದ ರಾತ್ರಿನಾಗ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಏನೂ ಮಾಡೋಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ. ಆದ್ದರಿಂದ ಯಾರಾದ್ರು ಬಂದು ಇಲ್ಲಿ ಇರೋಂಥ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ ನಾವು. ಆದ್ದರಿಂದ ಭಾರಿ ತೊಂದರೆ ಆಗ್ಬಿಟ್ಟು ಸುಮಾರು ದಿವಸದಿಂದ ಯಾರೂ ಬರ್ತಾಯಿಲ್ಲ ಇಲ್ಲಿಗೆ. ಆದರೆ ಎಲ್ಲ ಕಾಲ್ವಡಿ ಮತ್ತು ಯಳಂದೂರಿಗೆಲ್ಲ ಹೋಗ್ಬೇಕಾದ್ರೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ, ಆದ್ದರಿಂದ ನಮ್ಗೆ ಇಲ್ಲಿ ಬೇಗನೆ ಯಾರು ಒಬ್ರನ್ನಿಗೆ ಹಾಕಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಕೃಷ್ಣಮೂರ್ತಿ ಅವರು ಇವಾಗ ಶಾಸಕರಾಗಿದ್ದಾರೆ. ಅವ್ರ ತಂದೆ ಕಾಲದಿಂದ ನಮಗೆ ಗೂಳಿಪುರ ಅಂದರೆ ಭಾಳ ಇಂಪ್ರೂವ್ ಆಗಿ ಮಾಡಿದ್ದಾರೆ. ನಮ್ಮ ಗೂಳಿಪುರ ಅಂದರೆ ಭಾರಿ ಎಲ್ಲ ಥರದಲ್ಲೂ ಅವರು ರೋಡೇ ಇರಲಿಲ್ಲ, ರೋಡ್ನೆಲ್ಲ ಮಾಡಿಸ್ಕೊಟ್ಟಿದ್ದೀವಿ ಯಾವುದೇ. ಈಗಲೂ ನಮ್ಗೆ ಅವರ ಸಹಾಯದಿಂದ ಯಾವ್ದಾದ್ರು ಒಂದು ನಮ್ಗೆ ಮಾಡಿಕೊಡಿ ಅಂತ ನಮ್ಗೆ ಕೇಳ್ಕೊತಾ ಇದ್ದೀನಿ ನಾನು ಡಾಕ್ಟ್ರಾಗಿ.
ಹಲೋ, ನೋಡಿ, ನಮಗೆ ಇಲ್ಲಿ ವಯಸ್ಸಾದವ್ರಿಗೆ ಯಳಂದೂರು 3 ಮೈಲಿ ಹೋಗ್ಬೇಕು, ಕಾಗಲವಾಡಿ 3 ಮೈಲಿ ಹೋಗ್ಬೇಕು. ಇವೇಡನ್ನ ಬಿಟ್ರೆ ನಗರ 15 ಕಿಲೋಮೀಟ್ರ್ ಹೋಗ್ಬೇಕು. ಆದ್ದರಿಂದ ನಾವು ವಯಸ್ಸಾದವರು ಅರ್ಜೆಂಟು ನಾವು ಒಂದು ಇಂಜೆಕ್ಷನ್ನು ಒಂದು ಅದೋ ಇದೋ ಮಾಡಬೇಕಾದ್ರೆ ಯಾರೂ ಇಲ್ಲ. ಒಂದು 6-7 ತಿಂಗಳಾಯಿತು, ಒಬ್ಬರು ಬಂದಿಲ್ಲ. ಆದ್ದರಿಂದ ದಯವಿಟ್ಟು ನಮಗೆ ಯಾರಾದ್ರು ಒಬ್ಬರು ಮೇಡಮ್ನ ಹಾಕಿ ನಮಗೆ ಸೌಕರ್ಯಗೆ ಒಂದು ಅವಕಾಶ ಮಾಡಿಕೊಡಿ. ಇಲ್ಲದೆ ಹೋದರೆ ನಾವು ಇಲ್ಲಿ ಸುಮಾರು ಜನಗಳೆಲ್ಲ ಇದಾಯ್ತವ್ರೆ. ಹೋಗಿ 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 ನಮ್ಮ ಸಮಯಕ್ಕೆ ಏನೂ ಸಿಗ್ತಾಯಿಲ್ಲ. ಬಸ್ಸು ಒಂದು ಬಸ್ ಅದೆ, ಒಂದು ಬಸ್ಸು ಅಂತಂದರೆ ಬೆಳಗ್ಗೆ ಬರ್ತಾನೆ, ಸಾಯಂಕಾಲ ಹೋಯ್ತಾನೆ. ಆದ್ದರಿಂದ ಯಾವುದೂ ತೊಂದರೆ ಇಲ್ಲ ನಮಗೆ. ಒಂದು ಸ್ವಲ್ಪ ದಯವಿಟ್ಟು ನೀವು ಹಾಕ್ಕೊಡಿ ಒಬ್ಬರು ಮೇಡಮ್ನ. 6-7 ತಿಂಗಳಿಂದ ಹಾಕ್ಬೇಕಾ ಸರ್? ಹೀಗೆ ಆಯ್ತದಲ್ಲ. ಬಂದು ಬಂದವರೆಲ್ಲ ಮುಂಚೆ ಒಬ್ಬ ಡಾಕ್ಟ್ರಿಗೆ ಕೇಳ್ದೋ, ಅಯ್ಯೋ ಅವರಾಗಿದ್ದು ಅವ್ರು ಹಾಕಬೇಕು, ನಾವು ಹಾಕೋಕ್ಕಾಗಲ್ಲ ಸರ್ ಅಂತಂದರು. ಅದಕ್ಕೆ ನಾವು ವಯಸ್ಸಾದವರು ನೋಡಿ, ಯಾರಾದ್ರು ಒಬ್ಬರನ್ನ ಮೇಡಮ್ನ ಹಾಕಿದ್ರೆ ನಾವು ಸಮಯ ಸಂದರ್ಭಕ್ಕೆ ಒಂದು ಒಂದು ಇಂಜೆಕ್ಷನೋ ಒಂದು ಗುಳಿಗೆ ಏನಾದರೂ ಇಸ್ಕೊಂಡು ಒಂದು ವ್ಯವಸ್ಥೆ ಆಗಿ ಮಾಡ್ಬೋದು. ದಯವಿಟ್ಟು ಹಾಕ್ಕೊಡಿ ಸರ್.
ನಾವು ಗೂಳಿಪುರ ಗ್ರಾಮದವರು. ನಮ್ಮ ಹೆಸರು ಮಾದೇವಪ್ಪ ಅಂತ. ಈ ನಮ್ಮ ಗೂಳಿಪುರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು 5 ವರ್ಷದಿಂದ ಯಾರೇ ಸಿಸ್ಟ್ರು ಮತ್ತು ಯಾರೂ ಇಲ್ಲ. ಇದು ನಮ್ಮ MLA Krishnamurthy ಅವರು ಉದ್ಘಾಟನೆ ಮಾಡಿದಂಥ ಆರೋಗ್ಯ ಕೇಂದ್ರ. ಈಗ ಅವರು ಶಾಸಕರಾಗಿದ್ದಾರೆ. ಆದ್ದರಿಂದ ಇಲ್ಲಿ ಆರೋಗ್ಯ ಇಲ್ಲ. ಗೂಳಿಪುರ ಗ್ರಾಮದಲ್ಲಿ ಎಲ್ಲರೂ ವಯಸ್ಸಾಗಿರ್ತಾರೆ. ಕಾಲ್ವಾಡಿಗೆ ಆಲೂರ್ಗೆ ಹೋಗಕ್ಕೆ ನಮ್ಗೆ ಬಸ್ ಸೌಲಭ್ಯ ಇಲ್ಲ. ಆದ್ದರಿಂದ ಯಾರೇ ಸಿಸ್ಟ್ರೇ ಆಗಲಿ ಯಾರನ್ನೇ ಆಗಲಿ ಇದು ಮಾಡಿಲ್ಲ. ನಾವು ಪಂಚಾಯತಿಗೆ ಹೇಳಿ ಸಾಕಾಯಿತು. ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ಹರಿಸಲ್ಲ. ಅವ್ರಿಗೆ ಜನಗಳ ಆರೋಗ್ಯ ಬೇಕಾಗಿಲ್ಲ, ವೋಟ್ ಬ್ಯಾಂಕ್ ಬೇಕು ಅಷ್ಟೇ. ಆದ್ದರಿಂದ ತಾವು ಖುದ್ದಾಗಿ ಭೇಟಿ ಮಾಡಿ ನಮ್ಮ ಆರೋಗ್ಯಕ್ಕೆ ಶೀಘ್ರವಾಗಿ ಒಬ್ಬರ ಸಿಸ್ಟರ್ ನೇಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ವಸತಿ ಗೃಹ ಇದೆ, ಒಂದು 10 ಲಕ್ಷ ರೂಪಾಯಿನ ಸುಸಜ್ಜಿತ ಬಿಲ್ಡಿಂಗ್ ಇದೆ. ಆದರೂ ಆ ಸೌಲಭ್ಯ ಇದ್ದರೂ ಇಲ್ಲಿಗೆ ಬರೋಕೆ ಯಾರು ಹಿಂಜರಿತಾರೆ, ಏನು ಕಾರಣ ಅಂತ ಗೊತ್ತಿಲ್ಲ. ಅದರಿಂದ ಮೇಲ್ಪಟ್ಟ ಅಧಿಕಾರಿಗಳು ಇದ್ರಿಗೆ ತನಿಖೆ ಮಾಡಿ ಇಮಿಡಿಯೇಟಾಗಿ ಇವ್ರಿಗೆ ಕೂಡಲೇ ನರ್ಸ ಹಾಕಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.